ಅಮ್ಮ ಎಲ್ಲಮ್ಮ ಮತ್ತೆ ಎಂ ಡಿ ಸರು ಬಂದು ಕರ್ಕೊ ಹೋಯ್ತಾರೆ, ಬೇಲ್ ಕೊಟ್ಬಿಟ್ಟು ಅಂದೆ. ಬಂದು ಹದಿನೈದು ಸಾವಿರ ಆಗದೆ ತಿರ್ಗೆ ನೋಡ್ನಿವಲ್ಲಮ್ಮ. ಅವ್ನು ಬಾಯಿ ಮುಣ್ಣಾಕ ಅಲ್ಲ ಕಂಚಿನು ನೋಡವ ನೋಡು, ದರ್ದ್ರ ನನ್ನ ಮಗ ಬತ್ತೀನಿ ಅಂದ್ಬಿಟ್ಟು ತಿರ್ಗೆ ನೋಡ್ನಿವಲ್ಲ ಹದಿನೈದು ದಿವಸ ಆಗದೆ. ಈ ನನ್ನ ಮಗ ನಚ್ಕೊಂಡ್ರೆ ಮುಗ್ದೋಯ್ತು ಕಂದ್ಬಿಡು. ನಾನು ನಿರಾಳವಾಗಿದ್ದೆ, ಹೆಂಗಾರು ಮಾಡಿ ಬಿಡ್ಸ್ಕೊ ಹೋಯ್ತಾನೆ ಅಂದ್ಬಿಟ್ಟು. ದರ್ದ್ರ ಮುಂಡೆ ಮಗ ನನ್ನ ತಗ್ಲಾಕ್ಬಿಟ್ನಲ್ಲ. ಹಾರ್ಟ್ ಅಟ್ಯಾಕ್ ಆಗದೆ ಅನ್ಕೊಂಡು ಸತ್ತೋಗ್ಬಿಟ್ಟು ಸತ್ತೋಗೋಣ ಅಂತ ನಾನು ಅನ್ಕೊಂಡು ಊರವ್ರಿಗೆಲ್ಲ ಗೊತ್ತಾಗಂಗಾಯ್ತಲ್ಲ ಅವನ ಮುಖಾಂತರ. ಇಲ್ಲ ಅಂದಿದ್ರೆ ಯಾರು ಪತ್ತೆ ಮಾಡ್ಕೊತಿದ್ರು? ನ್ಯೂಸಲ್ಲಿ ಹೋಗ್ಲಿಲ್ಲ ಅಂದಿದ್ರೆ ಅವನು ವಿಕಿ ಕಂಪ್ಲೇಂಟ್ ಕೊಡೋಂಥ ಧೈರ್ಯ ಮಾಡ್ತಿದ್ನ? ಹಾಂ, ಯಾವ ಥರ ಆಯಿತು ನೋಡು. ಇದೇನು ಮಗನಿಂದ ನೆಮ್ಮದಿಲ್ದಂಗೆ ಆಯ್ತಲ್ಲ ನನಗೆ. ಏನು ಮಾಡೋದು ಚಿನ್ನು? ಅಯ್ಯೋ ಹೋಗಮ್ಮ, ನೀನೇನೋ ಅವ್ನು ಬೇರೆ ನಚ್ಕೊಂಡು ನೀನು ಬಂದು ಬೇರ್ಕೊಟ್ಟು ಕರ್ಕೊ ಹೋಯ್ತಾನೆ ಅಂದ್ಬಿಟ್ಟು ಹಂಗೆ ಅಂದಿದ್ದಿ ನೋಡು. ಹದಿನೈದು ದಿವಸ ಆಗದೆ ಏನು ಬಂದೇ ಇಲ್ಲ, ಇನ್ನು ಬಂದಂಗೆ ಆಯ್ತಾ? ಎಲ್ಲೋ ನಿನಗಿಂತ ಚೆನ್ನಾಗಿರೋರು ಸಿಕ್ಕಿರ್ಬೋದು, ಅದಕ್ಕೆ ಅವ್ರು ನಿನ್ಗುಟ್ಟು ಹೋಗಿರ್ತಾನೆ ಕಂದ್ಬಿಡು. ಕಂಚಿನು ಹಂಗೆ ಮಾಡಿರ್ತಾನೆ ಬೇವರ್ಸಿ ನನ್ನ ಮಗ. ಅವನು ಉದ್ಧಾರ ಆದ ನಾನು ಯಾಕೆ ಕೊಟ್ಟೋಯ್ತಾನೆ? ಯಾವ ಥರ ನೋಡ್ಬಿಟ್ಟು ಸಿಕ್ಸ್ಬಿಟ್ಟು ನಾನು ಯಾವ ಥರ ನಾಟಕ ಆಡ್ತಾನೆ ನೋಡು. ಬಂದ್ಬಿಟ್ಟು ಏನು ಬಿಡ್ಸೋನಂಗೆ ಆಡ್ಬಿಟ್ಟು ಈಗೆಲ್ಲ ಮತ್ತೆ ಬಿಡಿಸ್ಬೇಕು ತಾನೆ. ಒಂದು ಬಾಯಿಗೆ ಬೇರೆ ಬರ್ಬಾರ್ದು ಬಂದೋಗ ಯಾಕೆ ಕೊಟ್ಟೋಗ ಅವನ್ನ, ಅವ್ನು ತಿಥಿ ಮಾಡ, ಅವನು ಉದ್ಧಾರ ಅದಾನ ಅವನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಕ್ಕಿಲ್ಲ. ನನ್ನ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಅವನಿಗೆ ಒಳ್ಳೇದಾದದ ಮಗ. ನಾವು ಎಷ್ಟೊತ್ತಿನ ಅಯ್ಯೋ ಅಪ್ಪ ಅಂದವನು ತಟ್ಟಕ್ಕಿಲ್ಲ ಅವ್ನಿಗೆ ನಮ್ಮ ಸಾಪ ಇಲ್ಲವೇ ತಟ್ಟಕ್ಕಿಲ್ವ ಹೇಳು? ಏನು ಬೆಳಗಾಲ ಇದ್ದರೆ ಬರ್ನಿಲ್ಲ ಕಣಮ್ಮ, ಓಸಿ ಸೊಳ್ಳೆ ಕಟ್ಟಲ್ಲ. ಅಯ್ಯೋ ಇನ್ನೇನು ಮಾಡಿಯವ ಸೊಳ್ಳೆ ಅಂದ್ರೆ ಇನ್ನೇನು ಮಾಡಿ? ಇದೇನು ಮನೆಯ ಜೈಲಲ್ವಾ? ಬಂದಾಗ ಒಂದೊಂದು ಹೊಡ್ಕೊಂಡು ಹೊಡ್ಕೊಂಡು ಸೊಳ್ಳೆ ಸಾಯಿಸ್ಕೊಂಡು ಮನೆ ಕಬೇಕು. ರಾತ್ರಿ ಬೆಳಗಾನ ಸೊಳ್ಳೆ ಹೊಡೆದೀನಿ, ನಿದ್ದೆ ಮಾಡಕ್ ಬಿಟ್ವಾ? ಅಯ್ಯೋ ಹೋಗು, ಅದೇನು ಕರ್ಮ ಮಾಡಿದ್ವೋ ಏನೋ ಕಾಣೆ ಕತೆ. ಹಾಂ ಹೋಗಮ್ಮ, ಹೆಂಗೋ ಅಪ್ಪನ ಮನೆ ಇದ್ದೆ ನಾನು ಇರ್ದಾನೆ ಬಿಟ್ಟು ನನಗೆ ಆಚಾರಕ್ಕೆ ಬಂದು ನಾನೇ ನಾನೇ ಬಂದು ತಗ್ಲಾಕಣ್ಣಲ್ಲ. ಅಯ್ಯೋ ಹೆಂಗಾದ್ರೂ ಬರ್ತಿತ್ತಿಲ್ಲ ಕಣ್, ಸುಮ್ಕಿರು. ಬಂದು ಅರೆಸ್ಟ್ ಮಾಡೇ ಮಾಡಾರು. ಇವನು ವಿಕ್ಕಿ ಕಿಡ್ನಿ ವಿಷಯಕ್ಕೆ ಬಿಡಾರ ಅಲ್ಲ. ಅವ್ನು ಬಾಯಲ್ಲಿ ಮುನ್ನಕ ಅಷ್ಟು ದಿವಸ ಸುಮ್ಮನಿದ್ಬಿಟ್ಟು ಹಿಂಗೆ ನ್ಯೂಸಲ್ಲಿ ಬಂದಕ್ಷಣ ಹೋಗಿ ಕಂಪ್ಲೇಂಟ್ ಕೊಟ್ಟವನಲ್ಲ. ಅವ್ನು ಬಾಯಲ್ಲಿ ಮುನ್ನಾಕ ನೋಡಿ ಯಾವ ಥರ ಸಿಕ್ಸ್ಬಿಟ್ಟ ಅಂದ್ಬಿಟ್ಟು ದರ್ದ್ರ ನನ್ನ ಮಗ. ಅಯ್ಯೋ ಹೋಗಮ್ಮ, ನನಗೆ ಈ ಥರ ಅನ್ಯಾಯ ಮೋಸ ಮಾಡ್ತಾನೆ ವಿಕ್ಕಿ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ. ಏನು ಕಿತ್ಕೊಂಡಿದ್ದೋ ಏನೋ ಒಂದು ಕಿಡ್ನಿ ಇನ್ನೊಂದು ಕಿಡ್ನಿ ಇಲ್ವಾ? ಹಾಂ, ನಾ ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ನೀ ನನ್ನ ಹೃದಯ ಅಂತಿದ್ದೆ, ಮತ್ತು ಹೃದಯ ಕಿತ್ಕೊಂಡಿದ್ರೆ ಇನ್ನೂ ದೊಡ್ಡದಾಗಿ ಕಂಪ್ಲೇಂಟ್ ಕೊಡೋನು. ಅವ್ನ ಬಾಯಲ್ಲಿ ಮುನ್ನಾಕ ನಂಬೇಡ್ದು ಕಣಮ್ಮ ಇವರೆಲ್ಲರನ್ನೂ. ಥೂ, ನಾನು ಶಿವರಾಜನ ಜೊತೆ ನೆಮ್ಮದಿಯಾಗಿರ್ಬೋದಾಗಿತ್ತು, ನಿನ್ನ ಮಾತು ಕಟ್ಕೊಂಡು ಹಿಂಗೆ ಮಾಡ್ಕೊಂಡಲ್ಲ ನಾನು. ಅಯ್ಯೋ ನೀನೊಳ್ಳೆ ಬಿಡು, ಸುಮ್ಮ ಕೂತ್ಕೋ. ನೀನೇ ತಪ್ಪು ಮಾಡ್ಯಾರ, ನಾನು ಒಬ್ಬಳೆ ತಪ್ಪು ಮಾಡಿದ್ದೆ, ನಾನು ಮಾತಾಡ್ತಾರೆ ಸಾಕು ನಿನ್ನಿಂದ ನಿನ್ನಿಂದ ಅಂತೀಯಲ್ಲ ನೀನು. ಅಯ್ಯ ಕಣ ಕಣ ಮತ್ತಾಗೆ ಅದೇನಂಗೆ ಮಾತಾಡಿಯೋ? ಅದು ಮಾತಾಡ್ತೀನಿ ಕಣಮ್ಮ, ಇಲ್ದವ್ದೇನಾದ್ರು ಮಾತಾಡೋಣ ನಾನು. ಏನು ಮಾತಾಡಬೇಡ, ಸುಮ್ಕಿರು, ಸುಮ್ಮನಿರೋ ಬತ್ತಾಗೆ ಇನ್ನೇನು ಮಾಡಿ.
ಕಮಲಮ್ಮ, ಕಮಲಮ್ಮ.
ಸಾ ಏನು ಮಾಡ್ತಿದ್ರಿ ಸ ಇಷ್ಟು ದಿವಸ? ಯಾಕೆ ಸ ನೀವು ಬರ್ನಿಲ್ಲ? ಡ್ಯಾಡಿ ಯಾಕೆ ನೀವು ಇಷ್ಟು ಬರ್ಲಿಲ್ಲ? ನಮ್ಮ ಮರ್ತ್ಬಿಟ್ರ ಸರ್. ಹಾ ಬರ್ತೀನಿ ಹಂಗೆ ಹಿಂಗೆ ಅಂತ ಏನಾನ ಹೇಳ್ಬಿಟ್ಟು ನೀವು ಹಿಂಗ ಮಾಡೋದು.
ಕಮಲಮ್ಮ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಕೆಲಸದ ಮೇಲೆ ನಾನು ಫಾರಿನ್ಗೆ ಹೋಗಿದ್ದೆ, ಅದಕ್ಕೆ ಬರಲಿಕ್ಕೆ ಆಗಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅಲ್ಲ ಸರ್, ಇದ್ಯಾಕೆ ಸಹ ಹಿಂಗೆ ಆಡ್ತಾ ಇದ್ದೀರಿ ನೀವು? ಆ, ನಾನು ನಮ್ಗಿಂತ ನಿಮಗೆ ನಾವು ನೋಡ್ರಿ ಇಲ್ಲಿ ನೀನು ಜೈಲಲ್ಲಿ ಬಂದು ಕೂತ್ಕೊಂಡು ನೊಣ ಹೊಡಿತಾ ಕುಂತೀವಿ, ಸೊಳ್ಳೆ ಹೊಡಿತಾ ಕುಂತೀವಿ. ನಿಮ್ಮಿಂದ ನಾವು ಜೈಲಿಗೆ ಬರಂಗಾಗದೆ. ಹ್ಞೂ, ಇದು ಒಳ್ಳೆ ಸರಿ ಆಯ್ತು ಸರ್.
ಕಮಲಮ್ಮ ನೋಡಿ, ನಾನು ಹೇಳ್ದೆ ಅಲ್ವಾ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದೆ ಅಂದ್ಬಿಟ್ಟು. You don't worry. ತಗೊಳ್ಳಿ ಬಿರಿಯಾನಿ ತಿನ್ನಿ.
ಹಾ ಬಿರಿಯಾನಿಯಾ? ಹಾ ಡ್ಯಾಡಿ, ನಾನು ಕೊಡಿ ಬಿರಿಯಾನಿಯಾ. ನಾನು ತುಂಬ ದಿವಸ ಆಯ್ತು ಬಿರಿಯಾನಿ ತಿಂದು.
ಓಕೆ ಓಕೆ, ಇಬ್ಬರಿಗೂ ತಂದಿದ್ದೀನಿ, ಹ್ಮ್, ತಗೊಳ್ಳಿ.
ಸರ್ ಒಳಗಡೆನೆ ಬಂದ್ಬಿಟ್ರಿ.
ಹಾಂ, ನಾನು ಪೊಲೀಸ್ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ.
ಡ್ಯಾಡಿ, ಹ್ಞೂ thanks daddy biryani ತಂದಿದ್ಕೆ.
ಆಯ್ತಮ್ಮ, ಊಟ ಮಾಡು, ಕುತ್ಕೊ ಊಟ ಮಾಡು.
ಅಯ್ಯೋ, ನಮಗೋಸ್ಕರ ಭಾಳ ರಿಸ್ಕ್ ತಕತಾ ಇದ್ದೀರಿ ನೀವು.
ನೋಡಿ ಕಮಲಮ್ಮ, ನಿಮಗೋಸ್ಕರ ಅಲ್ಲದೆ ನೀನು ಯಾರಿಗೋಸ್ಕರ ರಿಸ್ಕ್ ತಗೊಳ್ಳಿ? ಹಾಂ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನು ಕೆಲಸದ ಮೇಲೆ ಹೋಗಿದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಸರಿ ಸಾ ಆಯ್ತು. ಹೆಂಗೋ ಈಗಾರು ಬಂದ್ರಲ್ಲ ಅಷ್ಟೇ ಸಾಕು. ಅಮ್ಮ ಬಿಸಿ ಬಿಸಿದಾಗ ತಿನ್ಕದ ಬಮ್ಮ. ಮತ್ತೆ ಇನ್ನೇನ್ ಸಾ ಬೇಲಿನ ವಿಷಯ ಹೆಂಗಾಯ್ತು? ಇಲ್ಲಿ ಇರಕ್ಕೆ ಆಯ್ತಲ್ಲ ಸ ನನ್ಗೆ. ಸೊಳ್ಳೆ ಎಲ್ಲ ಕಾಟ, ಬೆಳಗಾರ ನಿದ್ದೆ ಮಾಡಕ್ಕಿಲ್ಲ, ತಿಗಡೆ ಸೊಳ್ಳೆ ಕಾಟ ಸ, ಬಹಳ ಕಷ್ಟ ಆಗ್ಬಿಟ್ಟದ ನನ್ಗೆ. ಬಿರ್ನು ಕರ್ಕೊಂಡೋಗಿ ಸರ್.
ನೋಡಿ ಅಮ್ಮ, ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಯಾಕೆ ಹಿಂಗೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ನಾನು ಹೇಳ್ತಾ ಇದ್ದೀನಿ ಅಲ್ವಾ, ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಆ ವಿಕಿ ಇಲ್ವಂತೆ ಅಲ್ಲಿ ಹೋಗಿ ವಿಚಾರಿಸೋಣ, ಬೇಲ್ ವಾಪಸ್ ತಗೊಂಡ್ಬಿಟ್ಟು ಸ್ವಲ್ಪ ಅಮೌಂಟ್ನ ಕೊಟ್ಬಿಟ್ಟು ಬಿಡ್ಸೋಣ ಅಂತ ಎಷ್ಟೋ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಏನು ಮಾಡೋದು, ಆ ವಿಕ್ಕಿ ಇಲ್ವಂತೆ ಅಲ್ಲಿ. ಅವರೇನೋ ಜಗಳ ಮಾಡಿ ಕಳಿಸಿದ್ದಾರೆ ಅಂತ ಮಾಹಿತಿ ಬಂದಿದೆ ನಮಗೆ.
ಅಯ್ಯೋ ಸಾ, ಅವ್ರ ಅತ್ತೆ ತಕ್ಕ ಹೋಗಿ ಮಾತಾಡಿ ಸಾ. ಅವಳು ದುಡ್ಡಿಗೆ ನಮ್ಗಿಂತ ಹೆಚ್ಚಾಗಿ ಬಾಯ್ಬಿಡ್ತಾಳೆ. ಅವಳೇನಾದ್ರು ಒಪ್ಕೊಂಡ್ರೆ, ನೀವೇನಾರ ದುಡ್ಡು ಕಾಸು ಸುದ್ದಿ ಹೇಳಿದ್ರೆ ಎಲ್ಲೇ ಪಾತಾಳದಲ್ಲ ಆಡಿಕೊಂಡಿದುವೆ. ಯಾವ ಯಾವ ದೇವ್ರು ಹೋಗ್ತಾಳ ಇಲ್ಲ ಭೂಲ್ ಹೋಗ್ತಾಳ ಇಲ್ಲ ಕೆಳಗಡೆ ಹೋಗ್ತಾಳ, ಎಲ್ಲಿದ್ರು ಪತ್ತೆ ಮಾಡ್ತಾಳೆ ಸಾಳು. ಅವಳು ದುಡ್ಡು ಅಂದ್ರೆ ನಮ್ಗೆ ಬಾಯ್ ಬಿಟ್ಕೊಬಂದು ನಿಂತಿರ್ತಾಳೆ. ಮೊದ್ಲು ಹೋಗಿ ಸಾವಳನ್ನ ಹಿಡೀರಿ. ಅವಳು ದುಡ್ಡು ಅಂದ್ರೆ ಭಾಳ ದುರಾಸೆ. ಅವಳನ್ನ ಹಿಡ್ಕೊಂಡ್ರೆ ನೀವು ಕೆಲಸ ಆಗಕ್ಕಾಗೋದು.
ಹೌದಾ? ಆ ಅಮ್ಮನ ಹೆಸರೇನು?
ಸಾ ಅವಳ ಹೆಸರು ಕಾಳಮ್ಮ ಅಂದ್ಬಿಟ್ಟು.
ಹೌದಾ, ಸರಿ, ಹಾಗಾದರೆ ನಾನು ಅವಳ ಹತ್ರನೇ ಟ್ರೈ ಮಾಡ್ತೀನಿ.
ಸರ್ ನೀವು ಅಲ್ಲೇ ನೀವು ಟ್ರೈ ಮಾಡಬೇಕು ಸರ್. ಅವಳು ಹಬ್ಳು ಒಪ್ಸಿದ್ರೆ ಆಯಿತು. ಅವಳು ಹಬ್ಳು ಒಪ್ಕೊಬಿಟ್ರೆ ಇನ್ನೇನು ತೊಂದರೆ ಇಲ್ಲ ಸರ್. ಅದಕ್ಕೆ ಸರ್ ನಾನು ಹೇಳ್ತಾ ಇರೋದು.
Okay Kamalamma, you don't worry. ನಾನು ಹೇಳ್ತಾ ಇದ್ದೀನಲ್ಲ, ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಸೈಲೆಂಟ್ ಆಗಿದ್ದೆ. ಇನ್ಮೇಲೆ ನಾನು ಆ, ಇದೇ ವಿಷಯಕ್ಕೆ ನಾನು ರಿಸ್ಕ್ ತಗೊಂಡು ಓಡಾಡ್ತೀನಿ, ಓಕೆನಾ? You don't worry. ಆಗ ಅನ್ನೋದಾಗಿದ್ರೆ ಇಷ್ಟ ಇಲ್ಲ ಅನ್ನೋದಾಗಿದ್ರೆ ನಾನೇನಕ್ಕೆ ಇಲ್ಲೆಲ್ಲ ಬರ್ತಿದ್ದೆ? ನೀವು ಅರ್ಥ ಮಾಡ್ಕೋಬೇಕು ಅಲ್ವಾ?
ಸರಿ ಸರ್, ನಿಮ್ಗಿಂದ ಭಾಳ ಉಪಕಾರ ಆಯಿತು ಸರ್. ನಿಜವಾಗ್ಲೂ ನಿಜವಾಗ್ಲೂ ಭಾಳ ಉಪಕಾರ ಆಯಿತು. ನಿಮ್ಮ ಋಣವನ್ನು ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಿಲ್ಲ ಸರ್. ಆದಷ್ಟು ಬಿರ್ನೆ ಕರ್ಕೊ ಹೋಗಿ ಸರ್. ಇಲ್ಲಿ ಭಾಳ ಹಿಂಸೆ ಆಗ್ಬಿಟ್ಟದೆ ಸರ್ ನಮಗೆ.
ಏನು ಊಟನೂ ಚೆನ್ನಾಗಿರಕ್ಕಿಲ್ಲ, ಏನೂ ಇಲ್ಲ ಸರ್. ಅವ್ರಿಗೆ ಹೇಳಿ ಪೊಲೀಸ್ನವ್ರಿಗೆ ಒಂಚೂರು ಚೆನ್ನಾಗಿ ಊಟ ಕೊಡ್ಲಿ ಅಂತ.
ಏನಮ್ಮ, ಎಲ್ರಿಗೂ ಕೂಡ ಊಟನೇ ಕೊಡಬೇಕಲ್ವಾ? ಯಾಕೆ ನಿಮಗೆ ಬೇರೆ ಸ್ಪೆಷಲ್ ಕೊಡ್ತಾರಾ? ನೋಡಿ, ಇವಾಗ ತಂದಿದ್ದೀನಿ ಅಲ್ವಾ ಬಿರಿಯಾನಿನ, ಹೊಟ್ಟೆ ತುಂಬ ತಿಂದ್ಬಿಟ್ಟು ನೆಮ್ಮದಿಗಿರಿ ಆಯಿತಾ? ಸ್ವಲ್ಪನೇ ಸ್ವಲ್ಪ ದಿನ ಅಲ್ವಾ, ಬಿಡ್ಸ್ಕೊ ಹೋಗ್ತೀನಿ, ಆಮೇಲೆ ಆರಾಮಾಗಿರ್ಬೋದು. ಯಾಕೆ ತಲೆಗೆಡ್ಸ್ಕೊಳ್ತೀರಾ?
ನಿಜವಾಗ್ಲೂ ಹೆಂಗೋ ಸದ್ಯಕ್ಕೆ ನೀವಿರೋದಕ್ಕೆ ಹೆಂಗೋ ನಮ್ಗೆ ಅದೃಷ್ಟ ಚೆನ್ನಾಗದೆ ಸರ್. ನೋಡಿ ಸರ್, ನಮ್ಮ ಮನೆಯಿಂದ ಯಾರು ತಿರುಗೆ ನೋಡಿಲ್ಲ ಕಣ್ ಸರ್. ಕರ್ಮಿ ಕಡಲ್ ಮುಂಡೆವು ಯಾರು ನಮ್ಮನ್ನ ಹಿಂಗ್ ಹೋಗಿ ಜೈಲಲ್ಲಿ ಕೂತವ್ರಲ್ಲ ಅನ್ಕೊಂಡು ಒಬ್ರಾರೆ ತಿರುಗಿ ನೋಡಿದಾರೆ ಸರ್ ಮುಂಡೆ ಮಕ್ಕಳು. ನಾವು ಹೋಗಿದ್ದು ಸರಿ ಅನ್ನಂಗೆ ಅಲ್ಲೇ ಅವರಲ್ಲ ಸರ್.
ನೋಡಿ ಕಮಲಮ್ಮ, ನೀವು ತಲೆಗೆಡ್ಸ್ಕೊಬೇಡಿ, ನಾನಿದ್ದೀನಿಲ್ವ ನಿಮ್ಮ ಜೊತೆ, ಯಾಕೆ ತಲೆಗೆಡ್ಸ್ಕೊಳ್ತಾ ಇದ್ದೀರಾ? ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಫೀಲ್ ಮಾಡ್ಕೊಳಕ್ಕೆ ಹೋಗಬೇಡಿ ಆಯಿತಾ? ನಾನು ಎನಿ ಟೈಮ್ ನಿಮ್ಮ ಜೊತೆ ಇರ್ತೀನಿ ನಿಮಗೋಸ್ಕರ, ಓಕೆನಾ?
ಡ್ಯಾಡಿ thanks daddy, biryani ತಂದು ಕೊಟ್ಟಿದ್ಕೆ.
ಆಯಿತು ಮಗಳೇ, ಓಕೆ, ತಿನ್ನಿ, ಸ್ವಲ್ಪ ಸ್ವಲ್ಪ ತಿನ್ನಿ, ಓಕೆ? ನಾನು ಆದಷ್ಟು ಬೇಗನೆ ರೆಡಿ ಮಾಡಿಬಿಟ್ಟು ಬೇಲ್ ಕೊಡಿಸ್ಬಿಟ್ಟು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಹಾಂ, ಏನೂ ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ, ಬೇರೆದೆಲ್ಲ ಯೋಚನೆ ಮಾಡಬೇಡಿ, ಏನು ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ ಆಯಿತಾ? ನಾನು ಬಂದ ತಕ್ಷಣ ಫಸ್ಟು ನಿಮ್ಮನ್ನು ನೋಡಬೇಕು ಅಂದ್ಬಿಟ್ಟು ಬಂದಿದ್ದು.
Thanks sir, ನಿಮ್ಗಾರ ನನ್ನ ಮೇಲೆ ಇಷ್ಟು ಪ್ರೀತಿ ಅದಲ್ಲ, ಅದಕ್ಕೆ ಸರಿ ಸರ್. ಇಲ್ಲಾಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ಸರ್ ನಾನು? ಸಾಯಗಂಟ್ಲು ಜೈಲಲ್ಲಿ ಕುತ್ಕೊಂಡು ಮುದ್ದೆ ಮುರಿಬೇಕಾಗಿತ್ತು. ಹೆಂಗೋ ನಿಮ್ಮಂತ ಒಳ್ಳೆಯವ್ರ ಪರಿಚಯ ಮಾಡ್ಕೊಂಡಿದ್ಕೆ ಇವತ್ತು ನಾನು ಒಳ್ಳೇದಾಯ್ತದ ನನಗೆ.
ಓಕೆ ಕಮಲಮ್ಮ, ನೋಡಿ ಹೊಟ್ಟೆ ತುಂಬ ತಿನ್ನಿ. ಚಿನ್ನು, ನೀನು ತಿನ್ನಪ್ಪ.
ಡ್ಯಾಡಿ ಸರಿ ಆಯ್ತು, ತಿಂತೀನಿ.
ಕಮಲಮ್ಮ, ಮತ್ತು ನಾನು ಹೊರಡ್ಲಾ? ಹಾಂ
ಸರ್, ಮತ್ತೆ ಯಾವಾಗ ಬಂದಿರಿ ಸರ್? ಯಾವಾಗ ಬಂದಿರಿ?
ಕಮಲಮ್ಮ, ಪ್ಲೀಸ್ don't CRY ಆಯಿತಾ? ಅಳ್ಬೇಡಿ ಆಯಿತಾ? ಸಮಾಧಾನ ಮಾಡ್ಕೊಳ್ಳಿ, ದೇವರೆಲ್ಲ ಒಳ್ಳೇದು ಮಾಡ್ತಾನೆ. ನೋಡಿ, ಹೊಟ್ಟೆ ತುಂಬ ತಿಂದು ನೆಮ್ಮದಿಗಿರಿ, ನಾನೆಲ್ಲ ರೆಡಿ ಮಾಡ್ಕೊಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ? Don't worry, okay? Okay, ಹೊರಡ್ತೀನಿ, ಮತ್ತೆ ಟೈಮ್ ಆಗುತ್ತೆ, ಹೊರಡ್ಲಾ?
ಹ್ಞೂ ಸರಿ ಸರ್, ಆಯ್ತು, ಹೋಗ್ಬಿಟ್ಟು ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.